ಕಾಯಿ ಸೆಟ್ಟಿಂಗ್ ಆಗಲ್ಲಪ್ಪ ಗಿಡ ಇದೆ.
ಈಗ ಮೇಡಮ್, ಈ ಕಡೆ ಇವು 2 ಸಾಲ ಆಗಿಲ್ಲ ಮೇಡಮ್. ಈ ಕಡೆ ಎಲ್ಲ ಆಗಿದಲ್ಲ. ಇವಾಗ ಇಲ್ಲಿಂದ ಇತ್ತು ದಾರಿ ಕಡೆ ಒಟ್ಟು 2 ಸಾಲ ಈ ಕಡೆ ಎಲ್ಲ ಆಗಿದೆ.
ನಮಸ್ಕಾರ ರೈತರೇ, ಬನ್ನಿ ಮೈದೂರಲ್ಲಿ ಬಂದಿದ್ವಿ ನಮ್ಮ ಪತ್ರೇಶ್ವರ ಪ್ಲಾಟಿಗೆ. ಯಾಕಂದರೆ ಅವ್ರ ಸಾವಯವ ಕೃಷಿ ಮಾಡ್ಯಾರ ಅನ್ನೋದೊಂದು, ಆಮೇಲೆ ಅಪ್ಪ ನೀರು ಹೋಗಿ ಭಾಳ ಸಮಸ್ಯೆ ಆಯ್ತು. ಆಮೇಲೆ ಹಣ್ಣು ಬಂದಾಗ ರೇಟ್ ಇರಲಿಲ್ಲ. ಎಲ್ಲ ರೀತಿಯಾಗೂ ನಾವು ಅನುಭವಿಸಿದಂಥ ಪ್ಲಾಟ್ ಇದು. ಅಂದಾಜು ಎಷ್ಟು ಟನ್ ಕೊಟ್ಟಿರಿ ನಾ ಪತ್ರೇಶ?
ಈ ವರ್ಷ ಮುಂದೆ ಹಿಂದಕ್ಕೆ ಮೇಡಮ್?
ಈ ವರ್ಷನೇ.
ಈ ವರ್ಷ ಒಂದು 2 ಟನ್ ಲೆಕ್ಕ ಮೇಡಮ್, ಆಟ ಮೇಡಮ್. ಇನ್ನು ಈಗ ಕಾಯಿ ಸೆಟ್ಟಿಂಗ್ ಆಗ್ತದಲ್ಲ.
ಹ್ಞೂ ಹ್ಞೂ ಎಷ್ಟು ಹೈಟ್ ಹೋಗ್ಯಾವ ನೋಡಿ ಗಿಡಗಳೆಲ್ಲ, ಭಾರಿ ಹೈಟ್ ಹೋಗ್ಯಾವ.
ಹ್ಞೂ ಮೇಡಮ್.
ನೀವು ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಹೋಗ್ಬಿಡ್ತಿದ್ದು ನಾನು.
ಹೌದಾ?
ಬಿಸಿಲ ಸಾಕಾಗಿತ್ತು ಅವಾಗಲೇ.
ಹ್ಞೂ.
ಸುಮಾರು ಹೈಟ್ ಹೋಗ್ಯಾವ ಬಿಡು, ಭಾರಿ ಹೈಟ್ ಹೋಗ್ಯಾವ ಗಿಡಗಳು.
ಕಾಯಿ ಹಣ್ಣು ಬರ್ತಾರ ಮೇಡಮ್.
ಹಾಂ.
ಡೆಲಿಕೇಟಿಗೆ ಆದ್ರೆ ಕೊಡ್ತಾನಂದ್ರೆ ಹಣ್ಣು ಬರ್ತಾ ಇಲ್ಲ.
ಹ್ಞೂ ಹ್ಞೂ ಡ್ರಿಪ್ಪಿಗೆ ಔಷಧಿ ಹೋಗತ್ತಾ?
ಮೇಡಮ್, ಎಲ್ಲಿ ಮೇಡಮ್ ಹೋಗ್ತಾ ಇಲ್ಲ.
ಡ್ರಿಪ್ಪಿಗೆ ಔಷಧಿ ಹೋಗತ್ತಾ?
ಅವು ಡ್ರಿಪ್ಪು ಅಲ್ಲದಲ್ಲ, ಇಲ್ಲಿ ನೀರಿಲ್ಲ ಮೇಡಮ್ರೆ.
ಹ್ಞೂ ಹ್ಞೂ ಹ್ಞೂ
ಹಳ್ಳುಳ್ಳಿಗಳು ಅವೆಲ್ಲ ಹೊಲ ನೀರಿಲ್ಲ ಅಲ್ಲಿ ಅಕ್ಕಪಕ್ಕದಾಗ.
ಅದು
ಹಂಗಾಗಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿರ್ತಾರೆ ಮೇಡಮ್. ಡ್ರಿಪ್ನ ನೀರು ನಿಲ್ಲುತ್ತಲ್ಲ.
ಹ್ಞೂ ಬರ್ತೈತಿ ಇದಕ್ಕೆ ಸ್ವಲ್ಪ ಡೆಲಿ ಕಟಿಂಗಿಗೆ ಸ್ವಲ್ಪ ಟೈಮ್ ತಗೊಂತೈತಿ.
ಅದ.
ಹ್ಞೂ ಎಲ್ಲ ಇದಾಗಿತ್ತು. ರೇಟ್ ಸಿಕ್ಕಿದ್ರೆ ಭಾಳ ಚೆನ್ನಾಗಿತ್ತಪ್ಪ, ಏನು ಮಾಡೋಕ್ಕಲ್ಲ.
ಹ್ಞೂ. ಇವಾಗ ಬರಬ್ಬರಿ ಐತಿ ಮೇಡಮ್ರೆ ಕಾಯಿ ಸೆಟ್ಟಿಂಗ್.
ಹ್ಞೂ ಇವಾಗ ಒಳ್ಳೆ ಕಾಯಿ ಸೆಟ್ಟಿಂಗ್ ಐತೆ ಬಿಡು.
ಎಲ್ಲ ಭಾರಿ ಸೆಟ್ಟಿಂಗ್ ಐತಿ ಮೇಡಮ್ರೆ ಕಾಯಿ.
ಇಲ್ಲಿಂದನೇ ಕಟಿಂಗ್ ಮಾಡಿರೋದು ಅಲ್ಲ?
ಹ್ಞೂ ಮೇಡಮ್ರೆ, ಇಲ್ಲಿಂದ ಮೇಡಮ್ರೆ, ಇಲ್ಲಿಂದ ಕಾಯಿ ಸೆಟ್ಟಿಂಗ್ ಇದೆಲ್ಲ ಕಿತ್ತರ ಕಾಯಿ ಅಲ್ಲ ಮೇಡಮ್.
ಇಲ್ಲಿಂದ. ಹ್ಞೂ ಕಿತ್ರಕಾಯಿ ಇದೆಲ್ಲ.
ಹ್ಞೂ.
ಏನು ಮಾಡಕ್ಕಪ್ಪ, ರೇಟ್ ಸಿಗಲಿಲ್ಲ, ನೀರಿನ ಸಮಸ್ಯೆ ಎಲ್ಲ ಕಾಡ್ಬಿಡ್ತು ಭಾಳ.
ಅದು ನೋಡಿ ಮೇಡಮ್, ಬಡ್ಡಿಲಿಂದ ಕಾಯಿ ಇರೋದು ಅದು ಹೆಂಗೆ ಮ್ಯಾಗ ಹೆಂಗೆ ಕಾಣ್ತೈತೆ ಕಾಯಿ.
ಹ್ಞೂ ಇದೇ ಗಿಡ ಎಲ್ಲ ನಾವು ತೋರಿಸ್ತಿದ್ದು ಜಾಸ್ತಿ ರೈತರಿಗೆ ನಿಮ್ಮ ಹೊಲ್ದಾಗ ಬಂದಾಗೆಲ್ಲ.
ಅದು ಹಾಂ, ಅದೇ
ನೋಡಪ್ಪ ಎಷ್ಟು ಹೈಟ್ ಹೋಗ್ಬಿಟ್ಟೈತಿದೆ.
ಹ್ಞೂ.
ಸುಮಾರು ಇಲ್ಲಿಂದ ಕಿತ್ತಿರೋದು.
ಇಲ್ಲದ ನೋಡಿ ಎಲ್ಲ ಕಚ್ಚ.
ಹ್ಞೂ ನೋಡ್ರಿ ರೈತ್ರೆ, ಇಲ್ಲಿಂದ ಇಲ್ಲಿ ಎಷ್ಟು ಕಾಯಿ ಕಟಿಂಗ್ ಆಗೈತಿದೆ. ಇನ್ನು ಮತ್ತೆ ಮ್ಯಾಲೆ ಇಷ್ಟು ಕಾಯಿ ಸೆಟ್ಟಿಂಗ್ ಐತಿ. ಮ್ಯಾಲೆ ಹೋದಂಗೆಲ್ಲ ಕಾಯಿ ಸೆಟ್ಟಿಂಗ್ ಆಗಲ್ಲ ಅಂತಾರೆ, ಮ್ಯಾಲೇನೆ ಚೆನ್ನಾಗಿ ಸೆಟ್ಟಿಂಗ್ ಆಯ್ತು ನಾವು.
ಎಲ್ಲ ಸೆಟ್ಟಿಂಗ್ ಐತೆ ಮೇಡಮ್, ಕಾಯಿ ಚೆನ್ನಾಗಿ ಸೆಟ್ಟಿಂಗ್ ಐತೆ.
ಹ್ಞೂ ಹ್ಞೂ ಒಂದೇ ಡೆಲಿ ಕಟಿಂಗ್ ಬಂದುಬಿಟ್ರೆ ಬೇಷ್ ಆಕತ್ತಪ್ಪ. ಇವಾಗ ಏನು ಮಾಡೋಕ್ಕಲ್ಲ.
ಹ್ಞೂ, ಡೆಲಿ ಕಟಿಂಗ್ ಮಾಡ್ತಲ್ಲ ಮೇಡಮ್.
ಹ್ಞೂ ಏನು ಮಾಡೋಣ, ಯಾರು ಮಾಡ್ತಾಯಿಲ್ಲ ಡೆಲಿ ಕಟಿಂಗ್, ಯಾರು ಮಾಡ್ತಾಯಿಲ್ಲ.
ಡೆಲಿ ಕಟಿಂಗ್ ಮಾಡ್ತಿರ್ಬೇಕು ಹೋಗ್ಬಿಟ್ಟು ಮೇಡಮ್ ಅವರೇ.
ಇದೇ ಪ್ಲಾಟ್ ಹೋಗಂಗಿತ್ತು ನೋಡಪ್ಪ.
ಹೌದಾ?
ಹೌದಾ? ಇದೇ ಪ್ಲಾಟ್ ಹೂ ಕಾಯಿದ್ದಿಲ್ಲ, ಡೆವಲಪ್ಮೆಂಟ್ ಇದ್ದಿಲ್ಲ ಈ ಪ್ಲಾಟ್, ಏನೇನು ಇದ್ದಿಲ್ಲ ಅಂಥದ್ದು ನೋಡಿ ಎಷ್ಟು ಚೆನ್ನಾಗೈತಿದೆ ಪ್ಲಾಟ್.
ಹಾಂ, ಇದೆ ಮೇಡಮ್ ಇದೇ ಪ್ಲೇಟಲ್ಲಿ ಡೆವಲಪ್ಮೆಂಟ್ ಏನೇನಿದ್ದಲ್ಲ ಮೇಡಮ್. ಹ್ಞೂ. ಪೂರ್ತಿ ಆಗಲ್ಲ ಬಿಡೋಣ ಮೇಡಮ್ ಅಂತದು.
ಹ್ಞೂ ಡ್ರಿಪ್ಪಿ ಅದಕ್ಕೆ ಡ್ರಿಪ್ಪಿಗೆ ಗೊಬ್ಬರ ಮಾಡ್ಕೊಂಡ್ರೆ ಏನೈತಿ, ಅಟ್ ಎ ಟೈಮ್ ಎಲ್ಲ ಒಂದೇ ನಿಮ್ಮ ಸೈಜ್ ಬರಂಗೆ ಗೊಬ್ಬರಗಳದಾವು, ಕಲರ್ ಸೈಜ್ ಬರಂಗೆ ಮಾಡಿಕೊಡ್ಬೋದು.
ಇದಕ್ಕಿಂತ ಕೆಳಗೆ. ಹ್ಞೂ ಮೇಡಮ್. ಹೌದು ಮೇಡಮ್.
ಈಗ ನಾವು ಟ್ರಂಚ್ ಮಾಡಿದ್ರೆ ಅದಕ್ಕೆ ಲೆಕ್ಕಕ್ಕಲ್ಲ ಇದು.
ಹೌದು ಮೇಡಮ್. ಅದಕ್ಕಿಂತ ಕೆಳಗೆ ಭಾಳ ಸೆಟ್ಟಿಂಗ್ ಮೇಡಮ್ ಕಾಯಿ.
ಹೌದಲ್ಲ?
ಹ್ಞೂ. ಮ್ಯಾಗ ಲೆಕ್ಕ ಮೇಡಮ್ ಹಂಗೈತಿ ಎಲ್ಲ ಸೆಟ್ಟಿಂಗ್ ಎಲ್ಲ.
ಹ್ಞೂ ಹ್ಞೂ ಕೆಳಗಡೆ ಒಳ್ಳೆ ಸೆಟ್ಟಿಂಗ್ ಚೆನ್ನಾಗೈತೆ.
ಹ್ಞೂ.
ಹ್ಞೂ ನೋಡಿ ಯಾವ ಥರ ಸೆಟ್ಟಿಂಗ್ ಮಾಡ್ಕೊಂಡಿರ್ತದೆ. 15 ಪ್ಲಾಟ್ ರೈತರ ಇದು. ಕಾಯಿ ಸೆಟ್ಟಿಂಗ್ ನೋಡಿರಿ ಯಾವ ಥರ ಆಗಿದೆ. ದೊಡ್ಡ ರೊಕ್ಕನೇ ಆಗೋದೇನಪ್ಪ, ಒಳ್ಳೆ ರೇಟ್ ಸಿಕ್ಕಿದ್ರ, ನೀರು ಒಂದು ಚೆನ್ನಾಗಿದ್ದು ರೇಟ್ ಸಿಕ್ಕಿದ್ರೆ ಒಳ್ಳೆ ದೊಡ್ಡ ರೊಕ್ಕ ಮಾಡ್ತಿದ್ರಿ.
ಹ್ಞೂ ಮೇಡಮ್. ಹ್ಞೂ ಮೇಡಮ್.
ಎಲ್ಲ ಗಿಡದ ಹಂಗದ ಬಿಡ ಪತ್ರೇಶೇನ.
ಹ್ಞೂ ಮೇಡಮ್.
ಇದೈತಲ್ಲ ಇದು, ಇದ್ರಷ್ಟು ಸುಮಾರು ಗಿಡ ಯಾವ ಇಲ್ಲ ನೋಡು.
ಹ್ಞೂ.
ಇದು ಹಂಗೆ ಸುಮ್ಮನೆ ಮತ್ತೆ ಮ್ಯಾಲೆ ಸೆಟ್ಟಿಂಗ್ ಆತು.
ಇದು ಒಂದು ನಾಲ್ಕೈದು ಸೆಟ್ಟಿಂಗ್ ಆಕತ್ತೆ, ಮತ್ತು ಮ್ಯಾಗ ಸೆಟ್ಟಿಂಗ್ ಆಕತ್ತೆ ಮೇಡಮ್. ನಡವತ್ತೆ ಮತ್ತೆ ಗ್ಯಾಪ್ ಆಗುತ್ತೆ, ಮತ್ತೆ ಮ್ಯಾಗ ಸೆಟ್ಟಿಂಗ್ ಆಗುತ್ತೆ ಅಂತ ಗಿಡ.
ಹೌದು, ಏನೇನು 3/4% ಇವಾಗ ಗಿಡ ಬಂದು ರೈತರು ಉದ್ಧಾರ ನೋಡಪ್ಪ.
ಹ್ಞೂ ಮೇಡಮ್.
ಅಯ್ಯ, ನಾವೆಲ್ಲ ಸ್ಟಾಪ್ ಮಾಡಿದ್ವಪ್ಪ, ಸಾಕು ಸಸಿ ತರ್ಸ್ಕೊಡೋದಂತ.
ಹ್ಞೂ.
2000 ಗಿಡಕ್ಕೆ ಒಂದು 100 ಸಸಿ ಗಂಡು ಗಿಡ ಬಂದಿದ್ವಾ.
ಹ್ಞೂ. ಹ್ಞೂ ಮೇಡಮ್.
ಏ ಗಂಡು ಗಿಡ ಬಂದವ ಅಂತ ಜಗಳ ಮಾಡಿದ್ರೆ ರೈತರು. ನೋಡ್ರಪ್ಪ, 2000ಕ್ಕೆ 100 ಸಸಿ ಗಂಡು ಗಿಡ ಬಂದ್ರೆ ವಜ್ಜೆ ಆತಂದ್ರೆ ಮತ್ತೆ ಏನು ಮಾಡೋಕೆ?
ಹ್ಞೂ. ಹೌದು. ಹೌದು ಮೇಡಮ್.
ಹೊಸ ಬ್ಯಾ ಬಿಡಪ್ಪ ಅಂದು ಸಸಿ ತರ್ಸೋದು ಬಿಟ್ಟಿವಿ ಈಗಲೇ.
ಹ್ಞೂ.
ಚೆನ್ನಾಗಿದೆ. ಕೊತ್ತಂಬರಿ ಹಾಕಿ ಎಲ್ಲ ಕಿತ್ತಿರಿ ಅಲ್ಲ?
ಹ್ಞೂ ಮೇಡಮ್, ಎಲ್ಲ ಕಿತ್ತು ಕೊಟ್ಟು ಮೇಡಮ್ ಬರತ್ತೆ.
ಹ್ಞೂ ಹ್ಞೂ ಈ ಕಡೆಗೆಲ್ಲ ಒಳ್ಳೆ ಇದು ನೋಡಿ ಕಾಯಿದ್ದಿಲ್ಲ ನೋಡಿ ಇಲ್ಲೇನ.
ಕಾಯಿ ಒಳ್ಳೆ ಭಾರಿ ಶೀಲಿಂಗ್ ಮೇಡಮ್ ಇವೆಲ್ಲ. ಹ್ಞೂ, ಇದೆಲ್ಲ ನೋಡಿ ಮೇಡಮ್ ಹೆಂಗೈತೆ ಕಾಯಿ ಶೀಲಿಂಗ್.
ಹ್ಞೂ ಇದು ಬ್ಲ್ಯಾಕ್ ಗೋಲ್ಡ್ ಹೊಡ್ಕೊಂಡಿದ್ರಿ ರೀಸೆಂಟಾಗೆ ನಾನು, ಅದು ಮೊನ್ನೆ ಖಾಲಿ ಆಯ್ತಲ್ಲ, ಏನೋ ನಿಮಗೆ ಎಫೆಕ್ಟ್ ಆಗೈತೆ ಏನಪ್ಪ ಇದು?
ಬಟ್ ಹೊಡಿತೀರ ಮೇಡಮ್, ಬಟ್ ಹೊಡೋದು ಹಂಗೈತೆ ಮೇಡಮ್ ಅದು. ಹ್ಞೂ. ಈಗ ಇಲ್ಲ ಮೇಡಮ್, ಏನು ಎಫೆಕ್ಟ್ ಆಗಿಲ್ಲ ಮೇಡಮ್.
ಹಾಂ, ಯಾಕೆ ನಮ್ಮ ಪ್ರಾಡಕ್ಟ್ ಬಿಟ್ಟರೆ ಬೇರೆ ಯಾವ ಯೂಸ್ ಮಾಡಿಲ್ಲ ನೀವು?
ಯಾವ ಬರೀ ಒಂದೊಂದು ಹೊಡೆದಿಲ್ಲ ಮೇಡಮ್.
ರೈತ್ರಿ ಈ ಕಾಯಿ ಮೇಲೆ ಐತಲ್ಲ, ಇದೇನು ನಿಮಗೆ ತೊಂದರೆ ಅಲ್ಲ ಅದು ಬ್ಲ್ಯಾಕ್ ಗೋಲ್ಡ್ ಅದು ಒಕ್ಕತ್ತಿದ್ದು ಹಸಿದ್ರೆ ಬಂದು ಫೀಲ್ಡ್ನಾಗ ಹಣ್ಣು ಕಟಿಂಗ್ ಮಾಡೋರು ನಿಮಗೆ ತಪ್ಪು ಮಾಹಿತಿ ಕೊಡ್ತಾರೆ. ಆ ಥರ ಅವ್ರ ಮಾತು ಕೇಳಬೇಡ್ರಿ ದಯವಿಟ್ಟು. ನಿಮಗೆ ಭಾಳ ಹೆಲ್ಪ್ ಆಕತ್ತಿ, ದುಡ್ಡು ಸಾಕಷ್ಟು ದುಡ್ಡು ಉಳಿತಾಯ ಆಕತ್ತೆ ಅದ್ರಲ್ಲಿದ್ದ. ಹೌದಲ್ಲ ಪತ್ರೇಶಿ?
ಹೌದು ಮೇಡಮ್.
ಅಲ್ಲಿ ನಿಮ್ಗೆ ಏನಾನ ಅಂದಾರ? ಹಾಂ, ಅದು ಔಷಧಿ ಸ್ಪ್ರೇ ಮಾಡಿರಕ್ಕೆ ನೋಡಿ, ಇದೆಲ್ಲ ಬ್ಲ್ಯಾಕ್ ಕೋಡಿನ ಕಲೆ, ಅದು ಏನಾಗಲ್ಲ, ಅದು ಆರ್ಗಾನಿಕ್ ಆಗಿರೋದ್ರಿಂದ ಏನು ಎಫೆಕ್ಟ್ ಕೂಡ ಇಲ್ಲ, ಅದು ಹೋಗತ್ತೆ, ಅದೆಲ್ಲ ಹೋಗತ್ತೆ.
ಇಲ್ಲ ಮೇಡಮ್, ಏನು ಅಂದಿಲ್ಲ ಮೇಡಮ್. ಇಲ್ಲ ಇಲ್ಲ ಮೇಡಮ್. ಹೋಗುತ್ತೆ ಮೇಡಮ್. ಹೋಗತ್ತೆ ಮೇಡಮ್, ಅದು ಹೋಗುತ್ತೆ.
ಹ್ಞೂ ಮೇಡಮ್, ಇಲ್ಲಿ ಮೂರು ಗಿಡ, ಒಂದೇ ಗಿಡ ಏಟ್ ಐಟ್ ಹೋಗಿದೆ.
ಹ್ಞೂ, ಬಾಬಾ, ಇದೇನು ಇಷ್ಟ ಐತದವು? ಅವೇ ಗಿಡನೇ ಇವು, ನಾಲ್ಕು ನಾಲ್ಕು ಕಾಯಿ ಹಿಡಿತಾವಲ್ಲ ಆ ಗಿಡ ಇದು.
ಹಾಂ ಮೇಡಮ್.
ಓ,
ಅವನ್ನ ಕಟಿಂಗ್ ಮಾಡಕ್ಕೆ ಅವ್ನ ಕಟಿಂಗ್ ಮಾಡಕ್ಕೆ ಸಿಗ್ತಲ್ಲ ಮೇಡಮ್ ಅದು.
ತಾಳಿ ಮರ ಹೋದಂಗೆ ಆಗ್ಬಿಟ್ಟವು. ಮೂರು ಗಿಡ ನಂಗೆ ಹೋಗ್ಯಾವ ನೋಡಲ್ಲ.
ಒಂದೇ ಗಿಡನ ಮೂರು ಗಿಡ ಆಗಿದೆ ಮೇಡಮ್ ಬಡ್ಡೆಗೆ.
ಮೂರು ಗಿಡ ಆಗ್ಯಪ್ಪ. ಇದು ಕೌಲು ಹೊಡ್ದೈತೆ ಅದ್ರಾಗ ಬಡ್ಡೆಗೆ.
ಹ್ಞೂ ಹ್ಞೂ ಮೇಡಮ್.
ಸುಮ್ಮನೆ ಉದ್ದಕ್ಕೆ ತಾಳೆ ಮರದಾಗ ಬೆಳ್ದಂಗೆ ಬೆಳೆದ್ಬಿಟ್ಟು ಬುದ್ಧಿ ಇಲ್ಲ ಅಂತಾರಲ್ಲ ಹಂಗೆ.
ಹ್ಞೂ ಮೇಡಮ್.
ಕಾಯಿಲ್ಲ ಏನಿಲ್ಲ. ಈ ಪಟ್ಟಿ ಹೈಟ್ ಹೋದ್ರೆ ಹೆಂಗಪ್ಪ ಅಲ್ಲ.
ಹ್ಞೂ ಮೇಡಮ್.
ರೇಟ್ನಾಗ ಲಾಸ್ ಆಗಿದ್ದು ರೈತರು ಇವರು. ರೇಟ ಪ್ರಾಬ್ಲಮ್ ಆಗಿದ್ದು, ರೇಟ್ ಬಿಟ್ಟರೆ ಬೇರೆ ಏನಿಲ್ಲ. ಮಾಡಿದ್ಕೇನು ಅಷ್ಟೇನು ಲಾಸ್ ಆಗಿಲ್ಲ. ಏನಪ್ಪ ಪತ್ರೇಶಿ?
ಹ್ಞೂ ಹ್ಞೂ ಮೇಡಮ್ ಅವರೇ, ಹಣ್ಣು ಬಂದಿದೆ ಮೇಡಮ್ ಅವರೇ. ಒಂದು 400-600 ಕೆಜಿ ಆಗುತ್ತೆ.
ಹ್ಞೂ ಹ್ಞೂ
ಯಾವ ಬಂದಿಲ್ಲ ಮೇಡಮ್ ಅವರೇ. ಗಾಡಿ ಬಂದರೆ ಯಾವ ಕಟ್ ಮಾಡ್ಕೊಂಡು.
ಯಾವ ಈ ಕಡೆ ಬಂದಿಲ್ಲ ಕಟ್ ಮಾಡಾರ?
ಇಲ್ಲ ಮೇಡಮ್ ಅವರೇ,
ಸ್ವಲ್ಪ ಲೈಟ್ ಪಟ್ಟಿ ಬಂದ್ರೆ ಬೇಷಕ್ಕವು.
ಕಟ್ ಬಂದಿಲ್ಲ ಮೇಡಮ್ ಅವರೇ.
ಹ್ಞೂ, ಪಟ್ಟಿ ಬಂದಿಲ್ಲ ನಂಗೆ ಗ್ರೀನ್ ಅದ. ಏನಪ್ಪ ಪತ್ರೇಶಿ, ನಮಸ್ಕಾರ, ಆರಾಮಿದ್ದೀರಾ?
ಹ್ಞೂ ಹ್ಞೂ ನಮಸ್ತೆ ಮೇಡಮ್ ಅವರೇ.
ಹೆಂಗೈತಿ ಪ್ಲಾಟ್? ಹೆಂಗೆ ಚೆನ್ನಾಗೈತಿ?
ಎಲ್ಲ ಚೆನ್ನಾಗೈತೆ ಮೇಡಮ್ ಅವರೇ ಇವಾಗ. ಹ್ಞೂ ಮೇಡಮ್ ಅವರೇ, ಇವತ್ತಿಗೆ ಒಂದು ಔಷಧಿ ಹೊಡೆದಿಲ್ಲ, ನೀವು ಕೊಟ್ಟದ್ದು ಲಾಸ್ಟ್ ಮೇಡಮ್ ಅವರೇ.
ಹ್ಞೂ ಹ್ಞೂ. ಅಂದಾಜು ಗೊಬ್ಬರ ಹಾಕಿ ಎಷ್ಟು ದಿವಸ ಆಯ್ತು?
ಹ್ಞೂ ಗೊಬ್ಬರ ಹಾಕಿ ಒಂದು 8 ತಿಂಗಳು ಹಾಕಿ ಮೇಡಮ್ ಅವರೇ.
8. ಹೋದ ದಸರಾದಾಗ ಹಾಕಿದ್ವಿ.
ಹ್ಞೂ ಮೇಡಮ್ ಅವರೇ.
ಹೋದ ದಸರಾ ಐತಿ ಬಿಡು.
ಹ್ಞೂ ಹ್ಞೂ ಹಾಂ ಹಾಂ ಅಮಾಸೆ ದಿನ ಬಂದು ಹಾಕಿತ್ತು ಮೇಡಮ್ ಅವರೇ.
ದಸರಾಗ ಹಬ್ಬದ ದಿವಸ ಅಮಾವಾಸ್ಯೆ ದಿವಸ ಬಂದು ಹಾಕಿದ್ವಿ. ಒಂದು ವರ್ಷ ಆಯ್ತು.
ಒಂದು ವರ್ಷದ ಬಿಟ್ಟು ಇನ್ನೊಂದು ಗೊಬ್ಬರ ಹಾಕಿ ಮೇಡಮ್ ಅವರೇ ಅದು.
ಯಾವ್ದು ಹಾಕಿಲ್ಲ. ನಡುಕೊಂದು ಕೆಮಿಕಲ್ ಹಾಕಿದಂಗೆ ಆತು. ಈಗ ಒಂದು 4 ತಿಂಗಳು ಆತನ ಅದು.
ಹ್ಞೂ, ಅವು 3 ಚೀಲ ಹಾಕಿದ್ವಿ ಮೇಡಮ್ ಅವರೇ.
3 ಚೀಲ ಅದು ಅದೆಲ್ಲ ಎಷ್ಟು ಆಕತ್ತಲ್ಲ.
ಹ್ಞೂ ಹ್ಞೂ 3 ಚೀಲ ಒಂದು ಬಕ್ಸಿ ಹಾಕಿತ್ತು ಒಂದು ಗಿಡಕ್ಕೆ.
ಹ್ಞೂ
ಅದನ್ನ ಬಿಟ್ಟರೆ ಒಂದು ಮೊನ್ನೆ ಒಂದು ಸ್ಪ್ರೇ ಮಾಡಿದ್ರು ಮೇಡಮ್ ಅವರೇ.
ಹ್ಞೂ.
ಅದನ್ನ ಬಿಟ್ಟರೆ ಬ್ಲ್ಯಾಕ್ ಕೊಟ್ಬಿಟ್ಟು ಇನ್ಯಾವುದು ಯಾವುದು ಹೊಡೆದ್ರು ಮೇಡಮ್ ಅವರೇ.
ಬ್ಲ್ಯಾಕ್ ಕೋಲ್ಡು ಅದು ಇದು ಒಂದು ಕೊಟ್ಟಿದ್ವಿ.
ಹ್ಞೂ ಮೇಡಮ್.
ಹಾಂ.